ಆತ್ಮೀಯ ಸ್ನೇಹಿತರೆ, N M S ಎಕ್ಸಾಮ್ಗೆ ಕುರಿತಂತೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಡೆದಿರ್ತಕ್ಕಂತಹ S A T SAT question paper ಇದು ಪೇಪರ್ ಟು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಇದೀಗ ಪರೀಕ್ಷೆ ಹತ್ರ ಬರ್ತಾ ಇದೆ. ಸೊ ಆ ವಿದ್ಯಾರ್ಥಿಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಇರ್ತೀರಿ. ಸೊ ಇದೊಂದು ಹಳೆಯ ಪ್ರಶ್ನೆ ಪತ್ರಿಕೆ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿರ್ತಕ್ಕಂಥದ್ದು. ಈ ಒಂದು ವಿಡಿಯೋದಲ್ಲಿ ಬಯಾಲಜಿ ಕ್ವಶನ್ಸನ್ನು ನಾನು ನಿಮ್ಮೊಟ್ಟಿಗೆ ಬಿಡಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ನೋಡ್ತಾ ಹೋಗೋಣ. ಪ್ರಶ್ನೆಗಳು ಎರಡೂ ಮಾಧ್ಯಮದಲ್ಲಿ ನಿಮಗೆ ಸಿಗ್ತವೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಹಾಗೂ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕ್ವಶನ್ ಎರಡೂ ಮೀಡಿಯಂನಲ್ಲೂ ಕೂಡ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಸೊ ನಿಮ್ಗೆ ಯಾವ್ದು ಈಸಿನೋ ಅದನ್ನು ಓದ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆ ಅಂತ ಕೊಟ್ಟಿದ್ದಾರೆ. ಸೊ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆ ಯಾವುದು? ಸಾವಯವ ಸ್ವರೂಪ ಹೊಂದಿದೆ, ಮಾನವ ನಿರ್ಮಿತ ನಿರವಯವ ಲವಣವಾಗಿದೆ, ಮಾನವ ನಿರ್ಮಿತ ನಿರವಯವ ಲವಣವಾಗಿದೆ, ಸಾಕಷ್ಟು ಹ್ಯೂಮಸ್ ಅನ್ನ ಮಣ್ಣಿಗೆ ಒದಗಿಸುತ್ತದೆ, ಸಾಪೇಕ್ಷವಾಗಿ ಸಸ್ಯಗಳನ್ನ ಕಡಿಮೆ ಪ್ರಮಾಣದಲ್ಲಿ ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತಹ ಸರಿಯಾದ ಹೇಳಿಕೆ ಯಾವುದು ಅಂತ ನೀವು ಆನ್ಸರ್ ಮಾಡಬೇಕು. ಎಸ್, ನೀವು ಈಗ ಆಲ್ರೆಡಿ ಗೆಸ್ ಮಾಡಿರ್ಬೋದು. ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಇದು ಮಾನವ ನಿರ್ಮಿತ ನಿರಯವ ನಿರವಯವ ಲವಣವಾಗಿದೆ. ಸೊ ಉಳಿದಂತಹ ಎಲ್ಲ ಆಯ್ಕೆಗಳು ತಪ್ಪು. ಸರಿಯಾದ ಹೇಳಿಕೆ option B, man made inorganic salt is called fertiliser. So what is fertiliser ಅಥವಾ ರಸಗೊಬ್ಬರ ಅಂದ್ರೆ ಏನು ಅಂತ ಕರೀತಾರೆ? ಮಾನವ ನಿರ್ಮಿತ ಒಂದು ಲವಣ ಅಂತ ನಾವು ಅದನ್ನ ಹೇಳ್ಬೋದು. ಸೊ ಇನ್ನು ಉಳಿದಂತಹ ಆಯ್ಕೆಗಳೇನಿದಾವೆ ಅವು ರಸಗೊಬ್ಬರಕ್ಕೆ ವಿರುದ್ಧವಾದಂತಹ ಸಾವಯವಕ್ಕೆ ಸಂಬಂಧಪಟ್ಟಂತಹ ಒಂದು ಉತ್ತರಗಳು ಆಗಿದ್ದಾವೆ, ಅದು ನಿಮಗೆ ಗೊತ್ತಿರಲಿ. ಸೊ ಯಾವುದು ಬೆಸ್ಟ್ ಇದೆ ಹಾಗಾದ್ರೆ ನಮ್ಮ ಒಂದು ಜಮೀನಿಗೆ ಅಥವಾ ಬೆಳೆಗಳಿಗೆ ಅಂತ ಹೇಳಿದ್ರೆ ಸಾವಯವ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಆತಿಥೇಯ ಜೀವಿಯ ಕೋಶದೊಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡುವಂಥ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಅಂದರೆ the micro organism that reproduces only inside the cells of the host organism. Options bacteria, ಶಿಲೀಂಧ್ರ, ವೈರಸ್, ಪ್ರೋಟೋಸೋವಾ. ಅಂದರೆ ಯಾವುದು ಇದರಲ್ಲಿ ಬೇರೊಂದು ಜೀವಿಯ ದೇಹದಲ್ಲಿ ತನ್ನ ಸಂತಾನೋತ್ಪತ್ತಿಯನ್ನು ಮಾಡ್ತಕ್ಕಂತಹ ಜೀವಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನಿಮಗೆ ಗೊತ್ತಿರಲಿ, ಇದನ್ನು ಕಂಡುಹಿಡಿಯೋದಕ್ಕೂ ತುಂಬ ಕಷ್ಟ, ಆದರೆ ತುಂಬ ಮನುಕುಲ ಒಂದು ತೊಂದರೆಗೀಡಾಯಿತು. ಅದು ಕೂಡ ಒಂದು ಜಾತಿಯ ವೈರಸ್. ಸೊ ಹಾಗಾಗಿ ಅದು ಯಾಕೆ ಅಂತ ಹೇಳಿದ್ರೆ ಬೇರೆ ಜೀವಿಯ ಜೀವಕೋಶದೊಳಗೆ ಮಾ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ, ಅದು ಇರುವಿಕೆಯನ್ನು ಪತ್ತೆ ಹಚ್ಚೋದು ತುಂಬ ಕಷ್ಟ. ಹಾಗಾಗಿ virus is very dangerous. So virus ಆ ಒಂದು ಆತಿಥೇಯ ಜೀವಿಯ ಕೋಶದೊಳಗೆ ಸಂತಾನೋತ್ಪತ್ತಿ ಮಾಡುವಂಥ ಏಕೈಕ ಜೀವಿ ಅಂತ ಹೇಳ್ಬೋದು. ಸೊ ಕೊಟ್ಟಿರುವಂಥ ಆಯ್ಕೆಯಲ್ಲಿ ಸರಿಯಾದ ಉತ್ತರ virus. Next, the correct matching of scientist and their contributions. ವಿಜ್ಞಾನಿಗಳು ಮತ್ತು ಅವರ ಕೊಡುಗೆಗಳ ಸರಿಯಾದ ಹೊಂದಾಣಿಕೆಯನ್ನು ನಾವಿಲ್ಲಿ ಗುರುತಿಸಬೇಕಾಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡೋಣ, ಉತ್ತರಗಳನ್ನ ನೀವು ಗೆಸ್ ಮಾಡಿ. ಲೂಯಿಸ್ ಪ್ಯಾಸ್ಚರ್ ಏನನ್ನ ಕಂಡುಹಿಡಿದ್ರು? ಸೊ ಲೂಯಿಸ್ ಪ್ಯಾಸ್ಚರ್ ನಿಮ್ಗೆಲ್ಲ ಗೊತ್ತಿದೆ, ಬ್ಯಾಸಿಲಸ್ ಅಂದ್ರೆ ಲೂಯಿಸ್ ಪಾಶ್ಚರ್ ಅಂತಕ್ಕಂಥವ್ರು ಹಾಲನ್ನ ಅಥವಾ ಹುದುಗುವಿಕೆ ಆವಿಷ್ಕಾರವನ್ನು ಮಾಡಿದರು. ಸೊ ಎಸ್, ನಿಮಗೆ ಕನ್ಫ್ಯೂಸ್ ಮಾಡೋದೇ ಇಲ್ಲ, ಡೈರೆಕ್ಟಾಗಿ ಉತ್ತರ ಹೇಳ್ತಾ ಹೋಗ್ತೀನಿ. ಹುದುಗುವಿಕೆ. ಸೊ ಈ ಹುದುಗುವಿಕೆ ಅಂತಂದರೆ ಫರ್ಮೆಂಟೇಷನ್ ಅಂತ ಏನು ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ಈ ಕಬ್ಬಿನ ಒಂದು ವೇಸ್ಟೇಜ್ ಏನು ಬರುತ್ತೆ ಅದರಲ್ಲಿ ಮಲಾಸಿಸ್ ಅಂತ ನಾವು ಕರಿತೀವಿ. ಸೊ ಆ ವೇಸ್ಟೇಜನ್ನು ಒಂದು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗುತ್ತಲ್ವ, ಸೊ ಅದನ್ನ ಒಂದು ಫರ್ಮೆಂಟೇಷನ್ ಅಂತ ಕರಿತೀವಿ. ಆ ಒಂದು ಕ್ರಿಯೆಯನ್ನು ಕಂಡುಹಿಡಿದಿದ್ದು ಲೂಯಿಸ್ ಪಾಶ್ಚರ್. ಅಂದರೆ ಕೊಟ್ಟಿರೋ ಆಯ್ಕೆಗಳಲ್ಲಿ ಯಾವುದು ಅಂತ. ಅಲೆಕ್ಸಾಂಡರ್ ಫ್ಲೆಮಿಂಗ್ ಏನನ್ನ ಕಂಡುಹಿಡಿದ್ರು ಅಂದರೆ ಪೆನ್ಸಿಲಿನ್ ಅನ್ನ ಕಂಡುಹಿಡಿದ್ರು. ಇನ್ನು ಎಡ್ವರ್ಡ್ ಜೆನ್ನರ್ ಅವರು ಏನು ಕಂಡುಹಿಡಿದ್ರೆ ಅವರು ಸಿಡುಬು ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿದ್ರು. ಎಡ್ವರ್ಡ್ ಜೆನ್ನರ್ ಸಿಡುಬು ರೋಗಕ್ಕೆ ಲಸಿಕೆಯನ್ನ ಕಂಡುಹಿಡಿತಾರೆ. ಸೊ ಹಾಗಾಗಿ ಆಯ್ಕೆ ಯಾವ್ಯಾವು ಅಂತಕ್ಕಂಥದ್ದನ್ನು ನೀವು ಇನ್ನ ಒಂದು ಲಾಸ್ಟ್ ಆಯ್ಕೆ ಇದೆ, ರಾಬರ್ಟ್ ಕೋಚ್ ಬ್ಯಾಸಿಲಸ್ ಆಂಥ್ರಾಸಿಸ್ ಅಂತಕ್ಕಂಥದ್ದನ್ನು ಆವಿಷ್ಕಾರ ಮಾಡ್ತಾರೆ. ಸೊ ಅದು ಆಯ್ಕೆ ನಾಲ್ಕು. ಸರಿಯಾದ ಉತ್ತರ ಏನಪ್ಪಾ ಅಂದರೆ ಆಪ್ಷನ್ ಎ. ಕ್ಲಿಯರ್ ಆಯ್ತಾ? ಸೊ ಈ ರೀತಿ ನೀವೇನು ಮಾಡಬೇಕು, ಗೆಸ್ ಮಾಡಬೇಕು. ಯಾವುದಾದ್ರೂ ಒಂದು ಮಿಸ್ಟೇಕ್ ಆಯ್ತು ಅಂತಂದರೆ ಎಲ್ಲವೂ ಕೂಡ ಉತ್ತರಗಳು ತಪ್ಪಾಗೋ ಸಾಧ್ಯತೆ ಇರುತ್ತೆ. So be careful. ಮುಂದಿನ ಪ್ರಶ್ನೆಯನ್ನು ನೋಡೋಣ. The process of loosening and turning of the soil ಅಂದರೆ ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವಂಥ ಕ್ರಿಯೆಯನ್ನು ಏನಂತ ಕರಿತೀವಿ? ಉಳುಮೆ, ಕೊಯ್ಲು, ಬಿತ್ತನೆ, ಒಕ್ಕಣೆ. Tilling, harvesting, sowing and threshing ಅಂತ ಇದೆ. ಸೊ ಥ್ರೆಶಿಂಗ್ ಅಂತೂ ನಿಮ್ಗೆ ಗೊತ್ತಿದೆ ಅದ್ರದ್ದು ಏನು ಕೆಲಸ ಅಂತ. ಒಕ್ಕಣೆ ಮಾಡುವಂಥದ್ದು ಬೆಳೆ ಬಂದ ನಂತರ ಮಾಡುವಂಥ ಕೆಲಸ, ಬಿತ್ತನೆ ಮಾಡುವಂಥದ್ದು ಕೊಯ್ಲು, ಉಳುಮೆ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಎಸ್, ಸರಿಯಾದ ಉತ್ತರ ಬಂದು ಉಳುಮೆ, ಟಿಲ್ಲಿಂಗ್ ಅಂತ ಕರೀತಾರೆ. ಅಂದರೆ ಉಲ್ಟಾ ಮಾಡಾಕೋದು ಅಥವಾ ಮೊದಲು ಭೂಮಿಯನ್ನು ಸಡಿಲಗೊಳಿಸ್ತಕ್ಕಂಥದ್ದು ಉಳುಮೆ ಅಂತ ನಾವು ಅದನ್ನು ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ, ರೈತರು ಲೆಗ್ಯೂಮ್ ಸಸ್ಯಗಳನ್ನು ಮೇವಿನ ಬೆಳೆಯಾಗಿ ಒಂದು ಋತುವಿನಲ್ಲಿ ಬೆಳೆಯುತ್ತಿದ್ದರು ಮತ್ತು ಮುಂದಿನ ಋತುವಿನಲ್ಲಿ ಗೋಧಿಯನ್ನು ಬೆಳೀತಾ ಇದ್ರು. ಸೊ ಈ ವಿಧಾನದಿಂದ ಮಣ್ಣಿನಲ್ಲಿ ಮರುಭರ್ತಿ ಆಗುವಂತಹ ಪೋಷಕಾಂಶ ಯಾವುದು ಅಂತ. ಸೊ ಫಾಸ್ಫರಸ್ ಅಥವಾ ರಂಜಕ, ಪೊಟ್ಯಾಷಿಯಂ, ಸಲ್ಫರ್ ಅಥವಾ ಗಂಧಕ, ನೈಟ್ರೋಜನ್. ಸೊ ಯಾವುದು ಅಂದರೆ ಯಾಕೆ ಲೆಗ್ಯುಮಿನಸ್ ಪ್ಲಾಂಟ್ಗಳನ್ನು ಬೆಳೀತಾರೆ? ಲೆಗ್ಯುಮಿನಸ್ ಪ್ಲಾಂಟ್ಗಳನ್ನು ಸಸ್ಯಗಳನ್ನು ಬೆಳೆಯೋದ್ರಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, ವಾತಾವರಣದಲ್ಲಿರ್ತಕ್ಕಂತಹ ನೈಟ್ರೋಜನ್ ಸ್ಥಿರೀಕರಣ ಆಗಿ ಭೂಮಿಗೆ ನೈಟ್ರೇಟ್ ಆಗಿ ಬಂದು ಅದು ಸಸ್ಯಗಳಿಗೆ ಸಿಗುವಂಥ ವ್ಯವಸ್ಥೆ ಆಗುತ್ತೆ. ಸೊ ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ. So nitrogen is the main reason ಅಂತ ಹೇಳ್ಬೋದು. ಸೊ ಒಂದು ಸೀಸನ್ ಅನ್ನು ಬಿಟ್ಟು ಇನ್ನೊಂದು ಸೀಸನ್ ಅಲ್ಲಿ ಅವರು ಗೋಧಿ ಬೆಳೆಯೋಕ್ಕಿಂತ ಮುಂಚೆ ಒಂದು ಲೆಗ್ಯುಮಿನಸ್ ಗಿಡಗಳನ್ನು ಬೆಳೀತಾರೆ. ಅದಕ್ಕೆ ಕಾರಣ ನೈಟ್ರೋಜನ್ ಫಿಕ್ಸೇಷನ್ ಮಾಡಲಿಕ್ಕೆ. ನೆಕ್ಸ್ಟ್, ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಯನ್ನು ಹೊಂದಿರುವಂಥ ಆಕಾರ ಗ್ರಂಥ ಯಾವುದು? ಸೊ ಅಪಾಯಕ್ಕೊಳಗಾದ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಅದು ಕೆಂಪು ದತ್ತಾಂಶ ಪುಸ್ತಕ, ರೆಡ್ ಡಾಟಾ ಬುಕ್ ಅಂತ ಕರಿತೀವಿ. ಸೊ ಇದನ್ನು ನಾವು ಆ ಒಂದು ಬುಕ್ಕಲ್ಲಿ ಬರೆದಿರ್ತೀವಿ. ಎಂಡೇಂಜರ್ಡ್ ಅನಿಮಲ್ಸ್ ಅಂಡ್ ಪ್ಲಾಂಟ್ಸ್ ಅನ್ನು ನಾವು ಲಿಸ್ಟ್ ಔಟ್ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ತೀವಿ.
ಓಕೆ, ಇನ್ನು the correct sequence of the life cycle of the silk worm ಅಂದರೆ ರೇಷ್ಮೆ ಹುಳುವಿನ ಜೀವನ ಚಕ್ರದ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಸೊ ಇದನ್ನು ಕೂಡ ನೀವು ಆನ್ಸರ್ ಗೊತ್ತಿದೆ ಅಂತ ಭಾವಿಸ್ತಾ, ಏನಿದೆ ಆಪ್ಷನ್ಸಲ್ಲಿ ನಿಮಗೆ ಕನ್ಫ್ಯೂಸ್ ಆಗೋ ಥರನೇ ಕೊಡ್ತಾರೆ ಅವರು, ಬಟ್ ಆದರೂ ನೀವು ಕನ್ಫ್ಯೂಸ್ ಆಗದೇ ಇರೋ ಥರ ಸರಿಯಾದ ಉತ್ತರವನ್ನು ಬರೀಬೇಕಾಗುತ್ತೆ. ಯಾವುದೇ ಒಂದು ಜೀವಿ ಹುಟ್ಟೋಕ್ಕೆ ಒಂದು ಮೊದಲನೇದಾಗಿ ಅದು ಹುಳು ಅಂದಾಗ ಮೊಟ್ಟೆಯಿಂದ ಪ್ರಾರಂಭವಾಗುತ್ತೆ. ಹಾಗಾಗಿ ಈ ಲಾರ್ವಾ ಪ್ಯೂಪಾನ ತೆಗೆದ್ಬಿಡಿ. ಇನ್ನು ಬಿ ಮತ್ತು ಸಿನಲ್ಲಿರುತ್ತೆ, ಮೊಟ್ಟೆಯಿಂದ ಲಾರ್ವಾ ಬರುತ್ತೆ, ಆಮೇಲೆ ಪ್ಯೂಪ ಆಗಿ ಪ್ರೌಢಾವಸ್ಥೆಗೆ ಹೋಗುತ್ತೆ, ಹೌದಲ್ಲ? ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಒಂದೇ ಸರಿ ಪ್ಯೂಪ ಬರೋದಿಲ್ಲ, ಲಾರ್ವಾದಿಂದ ಪ್ಯೂಪ ಬರುತ್ತೆ. ಅಂದರೆ ಗೂಡು ಕಟ್ಟುತ್ತೆ, ಗೂಡು ಕಟ್ಟಿದಾದ್ಮೇಲೆ ಅದು ಹುಳ ಆಗಿ ಹೊರಗಡೆ ಬರುತ್ತೆ, ಅಂದರೆ ಚಿಟ್ಟೆಯಾಗಿ ಹೊರಗಡೆ ಬರುತ್ತೆ. ಮೊಟ್ಟೆ, ಲಾರ್ವಾ, ಪ್ಯೂಪ, ಪ್ರೌಢಾವಸ್ಥೆ, ಅಡಲ್ಟ್ ಆಗಿ ಬರುತ್ತೆ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳ್ತಾ, ಇದೇ ಥರ ನೀವು ಬೇರೆ ಪ್ರಶ್ನೆಗಳನ್ನು ಕೂಡ ಗೆಸ್ ಮಾಡ್ಬೋದು. ಯಾಕೆ ಅಂತಂದರೆ ಯಾವುದು ಸರಿ ಅನ್ನೋದನ್ನು ನೀವು ಓದಿದ್ದಾಗ ಈ ರೀತಿ ಬರಲೇ ಇಲ್ಲದೆ ಇರೋದನ್ನು ಮೊದಲು ತೆಗೆದು ತಪ್ಪಾಗುವ ಸಾಧ್ಯತೆ ತುಂಬ ಕಡಿಮೆ ಮಾಡಿಕೊಂಡು ಆನಂತರ ನಾವು ಆಯ್ಕೆಯನ್ನು ಮಾಡಬೇಕು ಅಂತ ಹೇಳ್ತಾ go to the next question. So ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಶಲಾಕೆಯ ಘಟಕಗಳು, ಶಲಾಕೆ ಅಂತ ಹೂವಿನ ಭಾಗಗಳ ಬಗ್ಗೆ ನೀವು ನೋಡಿದಿರಿ, ಅದರಲ್ಲಿ ಶಲಾಕೆಯ ಘಟಕಗಳು ಯಾವ್ಯಾವು ಅಂತ. ಸೊ ಶಲಾಕೆಯ ಘಟಕಗಳನ್ನು ನಾವು ಅಭ್ಯಾಸ ಮಾಡಿದೀವಲ್ವಾ? ಏನೇನಿರುತ್ತೆ ಶಲಾಕೆಯಲ್ಲಿ? ಶಲಾಕಾಗ್ರ, ಶಲಾಕನಳಿಕೆ ಮತ್ತು ಅಂಡಾಶಯ ಇರುತ್ತೆ. ಸೊ ಎಷ್ಟು ಯಾವ್ಯಾವುದು ಅಂತ ಹೇಳಿ ನಾನು ಆಗಲೇ ಹೇಳಿದ್ದೀನಿ. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಅಂತ ಹೇಳ್ಬೋದು. ಇದು ಶಲಾಕೆಯ ಪ್ರಮುಖ ಘಟಕಗಳು. ಇನ್ನು ಉಳಿದಂತೆ ಇರ್ತಕ್ಕಂಥವು ಸೊ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ the combine, combine ಎಂದು ಕರೆಯುವ ಯಂತ್ರದ ಇವುಗಳ ಜೋಡಣೆಯಾಗಿದೆ. ಕಂಬೈನ್ ಅಂತ ಯಾವುದನ್ನು ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಕಂಬೈನ್ ಅಂದ್ರೆ ಏನು ಅಂತ. ಸೊ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರ ಎರಡೂ ಇದ್ರೆ ಅದನ್ನು ನಾವು ಕಂಬೈನ್ ಅಂತ ಕರಿತೀವಿ. ಕಂಬೈನ್ ಅಂದ್ರೆ ಹಾರ್ವೆಸ್ಟರ್ ಮತ್ತು ಒಕ್ಕುವ ಯಂತ್ರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಬ್ರಯೋಫಿಲಮ್ ಸಸ್ಯದಲ್ಲಿ ಸಂತಾನೋತ್ಪತ್ತಿ ಆಗುವಂತಹ ಭಾಗ ಯಾವುದು? ಬ್ರಯೋಫಿಲಮ್ ಕೇಳಿದ್ರಲ್ಲ, ಅದರಲ್ಲಿ ಯಾವುದ್ರ ಮೂಲಕ ಸಂತಾನೋತ್ಪತ್ತಿ ಆಗುತ್ತಪ್ಪ ಅಂತ ಹೇಳಿದ್ರೆ, ಸೊ ಪ್ರಮುಖವಾಗಿ ಅದು ಬ್ರಯೋಫಿಲಮ್ ಅಂತಕ್ಕಂತಹ ಸಸ್ಯ ಬಂದು ಎಲೆಗಳ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಸೊ ಇದು ವೆಜಿಟೇಟಿವ್ ರೀಪ್ರೊಡಕ್ಷನ್, ಎಲೆ ಅಥವಾ ಕಾಂಡ, ಬೇರು ಇವುಗಳ ಮೂಲಕ ಸಂತಾನೋತ್ಪತ್ತಿ ಆದರೆ ಅದನ್ನು ನಾವು ಎಸೆಕ್ಷುಯಲ್ ಅಂತ ಕರಿತೀವಿ. ಅದರಲ್ಲಿ ವೆಜಿಟೇಟಿವ್ ಎಲೆ ಮೂಲಕ ಬ್ರಯೋಫಿಲಮ್ ಒಂದು ಸಂತಾನೋತ್ಪತ್ತಿ ಮಾಡುತ್ತೆ.
ಇನ್ನು ಟ್ಯಾಡ್ಪೋಲ್ ಅಥವಾ ಗುದ ಮೊಟ್ಟೆಯು ಪ್ರೌಢ ಕಪ್ಪೆಯಾಗುವಂತಹ ಕ್ರಿಯೆಯನ್ನು ಏನಂತ ಕರಿತೀವಿ? ಸೊ ಇದು ನಿಮ್ಗೆ ಗೊತ್ತಿದೆ, ಕಪ್ಪೆ ಏನಿದೆ ಅದು ಪ್ರೌಢಾವಸ್ಥೆಗೆ ಬರುವಂತಹ ಒಂದು ರೂಪವನ್ನು ನಾವು ಪುನರುತ್ ಪುನರುತ್ಪಾದನೆ, ರೀಜನರೇಷನ್ ಅಂತೇಳಿ ಕರಿತೀವಿ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. Okay, so sorry, not regeneration, it is ಪುನರುತ್ಪತ್ತಿ ಅಂದರೆ ಮುರಿದೋಗಿರೋದು ಮತ್ತೆ ಬೆಳವಣಿಗೆ ಆಗೋದನ್ನ ನಾವು ರೀಜನರೇಷನ್ ಅಂತ ಕರಿತೀವಿ. ಅಂದರೆ ಇದಕ್ಕೆ ಏನಂತ ಕರಿತೀವಿ? ರೂಪ ಪರಿವರ್ತನೆ ಅಂತ ಹೇಳಿ ಕರಿತೀವಿ. So that is what metamorphosis ಅಂತ ಹೇಳ್ತೀವಲ್ಲ ಅದು. ಸೊ ಜಸ್ಟ್ ಥಿಂಕಿಂಗ್ ಅದರ್, ನಾನು ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದೀನಿ ಹೇಳಿದೆ. ಸೊ ರೂಪ ಪರಿವರ್ತನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹಾಗೇನೆ ಈ ನಿಷೇಚನ ಅಂತಂದರೆ ಒಂದು ಫರ್ಟಿಲೈಸೇಷನ್, ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸೇರುವಂಥ ಕ್ರಿಯೆಯನ್ನು ನಾವು ನಿಷೇಚನ ಅಂತ ಕರಿತೀವಿ. It is outside of the body, ದೇಹದ ಹೊರಗೆ ಆ ಒಂದು ಚಟುವಟಿಕೆ ಆಗುತ್ತೆ, ಎಸ್ಪೆಷಲಿ ಕಪ್ಪೆಗಳಲ್ಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ರೂಪ ಪರಿವರ್ತನೆ. ಇನ್ನು ಕೊನೆಯ ಪ್ರಶ್ನೆ ನೋಡ್ಬೋದು ನೀವು. ಕೊಟ್ಟಿರುವಂತಹ ಮಾನವನ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ ಚಿತ್ರದಲ್ಲಿ ಎ ಬಿ ಸಿ ಗುರುತಿಸುವ ಭಾಗಗಳನ್ನು ಸರಿಯಾದ ಕ್ರಮದಲ್ಲಿ ಹೇಳಿ ಅಂತ ಕೊಟ್ಟಿದ್ದಾರೆ. ಸೊ ಎ ಅಂದರೆ ಏನು, ಬಿ ಅಂದರೆ ಏನು, ಸಿ ಅಂದರೆ ಏನು ಅಂತಕ್ಕಂಥದ್ದು. ಸೊ ಎ ಅಂದರೆ ಆಪ್ಷನ್ಸ್ಗಳಲ್ಲಿ ನೀವು ನೋಡ್ಬೋದು ಅಂಡಾಶಯ. ಇದು ಏನಿದಪ್ಪ ಅಂತಂದರೆ ಇದು ಅಂಡಾಶಯ, ಅಂಡನಾಳ, ಇದು ಗರ್ಭಾಶಯ ಅಂತ ಹೇಳ್ಬೋದು, ಅಂದರೆ ಗರ್ಭ ಧರಿಸ್ತಕ್ಕಂತಹ ಸ್ಥಳ. ಸೊ ಹಾಗಾಗಿ ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ, ಅಂಡಾಶಯ, ಅಂಡನಾಳ ಮತ್ತು ಗರ್ಭಾಶಯ ಅಂತ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ. ಸೊ ಇದಿಷ್ಟು ಬಯಾಲಜಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಗಳು ಆಗಿತ್ತು. ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ಸೊ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗೆ ಈ ಎಲ್ಲ ಒಂದು ಪ್ರಶ್ನೆಗಳು ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಅಥವಾ ಏನಾದರೂ ನಿಮ್ಮ ಕ್ವಶನ್ಸ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಕಂಪ್ಲೀಟ್ ಬಯಾಲಜಿಯನ್ನು ಕವರ್ ಮಾಡೋ ಪ್ರಯತ್ನ ಒಂದು ವೀಕಲ್ಲಿ ಒಳಗೆ ಮಾಡ್ತೀನಿ. ಬಯಾಲಜಿ ಒಂದೇ ಅಲ್ಲ, ಎಲ್ಲ ಸಬ್ಜೆಕ್ಟ್ಗಳನ್ನು ಕೂಡ. ಸೊ ನೀವೊಮ್ಮೆ ಈ ಒಂದು ವಿಡಿಯೋ ನೋಡಿಕೊಂಡು ಹೋದ್ರಿ ಅಂದರೆ ಪರೀಕ್ಷೆಯಲ್ಲಿ ಇದೇ ಥರದ ಬೇರೆ ಪ್ರಶ್ನೆಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. Thank you, have a nice day, bye.